ಏನು ಬೆಂಗಳೂರು, ಡೆಲ್ಲಿ ಇಂಥ ಕಡೆ ಪ್ರೋಗ್ರಾಮ್ ಅಂತದ್ದು ಇಂಥ ಕುಗ್ರಾಮಕ್ಕೆ ಬಂದು ನಿಮ್ಮಂತ ತಿಳಿಸಿದ್ದು ನನಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್. ನನಗೆ ಯಾಕಂದ್ರೆ ಇಂತಹ ದೊಡ್ಡ ವ್ಯಕ್ತಿ, ಇಂಥ ವಾಕ್ಯಾಚಾರ್ಯರು ಬಂದು ಒಂದು ಸಣ್ಣ ಹಳ್ಳಿ ಇಂಥ ಅಲ್ಲ, ನೀವು ಅವ್ರು ಮಾಡೋದಕ್ಕೆ ನೀವು ಮಾಡಿದ್ರೆ ಬಹಳ ಪುಣ್ಯ ಬರುತ್ತೆ ಅಂತ ನನ್ನ ಅನಿಸಿಕೆ. ಅದಕ್ಕೆ ಕಾಯ್ತಕ್ಕಂಥ ಮಿಲಿಟರಿ ನಾವು ಹೆಂಗಿರ್ಬೇಕು ಹಾಗೆ ಚುರುಕಾಗಿರ್ಬೇಕು ಅಂತ ಒಂದು ಸ್ಫೂರ್ತಿ ನಿಮ್ಮಲ್ಲಿ ತುಂಬಿದ ನನಗಂತೂ ತುಂಬಾ ತುಂಬಾ ಸಂತೋಷ ಆಯಿತು. ನಮ್ಮ ಶಾಲೆಯಲ್ಲಿ naveen kilarlahalli sir ಅವರು ಬಂದು ನಮಗೆ ಜಾಗೃತಿ ಕಾರ್ಯಕ್ರಮ, ಅದು ಅವರ ಜೀವನ ಚರಿತ್ರೆ ಕೂಡ ನಿಮ್ಗೆ ಹೇಳಿದೆ. ಆವಾಗ ನಿಮ್ಮ ಜೀವನವನ್ನೇ ರೂಪಿಸ್ತಕ್ಕಂಥ ಮಾತುಗಳನ್ನು ಮಾತಾಡಿದವರು. ನನಗೆ ಬಹಳ ಸಂತೋಷ ಆಯ್ತು. ಯಾಕೆ ಗೊತ್ತಾ, ನಿಮಗೂ ಗೊತ್ತಿತ್ತಿಲ್ಲ ಅಂತಲ್ಲ, ಅಯ್ಯೋ ನನಗೆ ಅದು ಅರ್ಥ ಆಗಲ್ಲ ಹೆಂಗೆ ಅಂತ ಪ್ರತಿಯೊಂದು ವಿಚಾರವನ್ನು ಅವರು ನಿಮ್ ಕಣ್ಣಿಗೆ ಕಟ್ಟಿದಂತೆ ಅವರು ಮುಂಚೆನೇ ಹೇಳಿದ್ರು, ನಾನು ಇದೇ ರೀತಿ ಬೆಳೆದು ಇವಾಗ ಸಿನಿಮಾದಲ್ಲಿ ಬಣ್ಣದ ಹಂತಕ್ಕೆ ಹೋಗಿದ್ದೀನಿ ಅಂತ. ಆದ್ರೆ ನಾವು ಏನೋ ಬೆಳಿಬೇಕು ಅಂತ ಶಕ್ತಿ ನಿಮ್ಮಲ್ಲಿ ಬರಬೇಕು ಅಂತ ಅವ್ರು ಎಷ್ಟು ಶ್ರಮ ಪಟ್ರಂತ ನನಗೂ ಕಣ್ಣಲ್ಲಿ ನನಗೂ ಬಂದು ನಿಮಗೂ ಕೆಲವು ಬಂದಿರೋ ಕಣ್ಣಲ್ಲಿ ನೀರು ಬರೋದು ಮುಖ್ಯ ಅಲ್ಲ.